Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮಖಾನಾಯಿಂದ ಪಾಯಸ ಮಾಡ್ತಿದ್ದೀನಿ. ಈ ಪಾಯಸ ಕುಡಿದ್ರಂತೂ ಮಕ್ಕಳಿಗೆ ಬೋನ್ಸ್ ಆಗಿರಲಿ, ಟೀತ್ ಆಗಲಿ ತುಂಬ ಸ್ಟ್ರಾಂಗ್ ಇರುತ್ತೆ. ಮತ್ತು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಇಮ್ಯುನಿಟಿ ಪವರ್ನ ಜಾಸ್ತಿ ಕೊಡುತ್ತೆ ಈ makhana. ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಇದರಿಂದ ಯಾವ ಥರ ಪಾಯಸ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಖರ್ಜೂರ ಇದ್ದರೆ ಖರ್ಜೂರ ಬೇಕಾದರೆ ತೊಗೋಬೋದು. ನಾನಿಲ್ಲಿ ಒಣ ಉತ್ತುತ್ತಿ ತೊಗೊಂಡಿದ್ದೀನಿ. ಇದ್ರ ಜೊತೆ ಎಲ್ಲ ಸೀಡ್ಸ್ನ ಆ್ಯಡ್ ಮಾಡ್ಕೋಬೇಕು. 4 ಉತ್ತುತ್ತಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ, ಕಲ್ಲಂಗಡಿ, ಕುಂಬಳಕಾಯಿ ಮತ್ತು ಸೂರ್ಯಕಾಂತಿ, ಇದ್ರ ಜೊತೆಗೆ ಕರ್ಬೂಜ. ಈ ಹಣ್ಣಿನ ಫಸ್ಟು ಸೀಡ್ಸು ಆ್ಯಡ್ ಮಾಡ್ಕೊತಿದ್ದೀನಿ. ವಾಟರ್ ಮೆಲನು, ಮಸ್ಕ್ ಮೆಲನು ಮತ್ತು sunflower seeds, musk melon seeds ಇವೆಲ್ಲನೂ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಡ್ರೈ ಗ್ರೇಪ್ಸ್ ಹಾಕ್ಕೊತಿದ್ದೀನಿ. ಅಂದರೆ ಒಣ ದ್ರಾಕ್ಷಿ. ಒಣ ದ್ರಾಕ್ಷಿನ ಫಸ್ಟೇ ತೊಳ್ಕೊಂಡು ಹಾಕ್ತಿದ್ದೀನಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಧೂಳ ಜಾಸ್ತಿ. ಇವಾಗ ನಾನು ಇದ್ರಲ್ಲಿ ಹಾಕಿರ್ತಕ್ಕಂಥ ನೀರನ್ನ ಕೂಡ ಮಿಕ್ಸಿ ಮಾಡ್ಕೊತೀನಿ. ಅದಕ್ಕೋಸ್ಕರ ದ್ರಾಕ್ಷಿ ಮತ್ತು ಉತ್ತತ್ತಿನ ನೀಟಾಗಿ ವಾಶ್ ಮಾಡಿಕೊಂಡು ನೆನೆ ಹಾಕ್ಕೊಬೇಕು. ಯಾಕಂದರೆ ಅದರಲ್ಲಿ ಸ್ವಲ್ಪ ಧೂಳು ಧೂಳು ಜಾಸ್ತಿ ಇರುತ್ತೆ. ಹಾಗಾಗಿ ಅವೆರಡನ್ನೂ ನೀಟಾಗಿ ವಾಶ್ ಮಾಡಿಕೊಂಡೆ ಡ್ರೈ ಫ್ರೂಟ್ಸ್ನೆಲ್ಲ ನೆನೆ ಹಾಕಿ ಇದ್ರ ಜೊತೆ ನಾನು ಆಕ್ರೋಟು ಮತ್ತು ಗೋಡಂಬಿ, ಬಾದಾಮಿ ಎಲ್ಲನೂ ಹಾಕ್ಕೊತಿದ್ದೀನಿ. ಬಟ್ ಬಾದಾಮಿನ ಸಪ್ರೇಟಾಗಿ ನೆನೆ ಹಾಕ್ಕೊತೀನಿ, ಯಾಕೆ ಸಿಪ್ಪೆನ ರಿಮೂವ್ ಮಾಡಬೇಕು. ಅದ್ರ ಜೊತೆಗೆ ಅದು ಕಲರ್ ಬಿಟ್ಕೊಳ್ಳುತ್ತೆ. ಆ ಬಾದಾಮಿ ಆ ಕಲರ್ ಬಿಟ್ಕೊಂಡಿರೋ ನೀರನ್ನ ನಾವು ತೊಗೋಬಾರ್ದು. ಅದಕ್ಕೋಸ್ಕರ ಅದನ್ನ ಸಪ್ರೇಟಾಗಿ ನೆನೆ ಹಾಕ್ಕೊಂಡು ಸಿಪ್ಪೆ ಬಿಡಿಸಿಟ್ಕೊತೀನಿ. ಇವಾಗೆಲ್ಲ ಡ್ರೈ ಫ್ರೂಟ್ಸ್ನ ಒಂದು ನೈಟೇ ನೆನೆಸ್ಕೊಳ್ಳಿ, ಇಲ್ಲಾಂದರೆ 5ರಿಂದ 6 ಅವರ್ ನೆನ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು makhana ತೊಗೊಂಡಿದ್ದೀನಿ. makhana ಹಂಚಲ್ಲಿ ಬಿಸಿ ಮಾಡ್ಕೋಬೇಕು. 1/4 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಬೇಕಾದರೆ ಹಾಕ್ಕೊಂಡು ನೀವು ಬಿಸಿ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪ ಏನು ಹಾಕಿಲ್ಲ, ಹಾಗೆ ಡ್ರೈನೇ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿಯಾಗಿರ್ತಕ್ಕಂಥ ಮಖಾನನ ಈ ಥರ ಫಸ್ಟೇ ಮಿಕ್ಸಿ ಮಾಡ್ಕೊಂಬಿಡಿ. ಒಂದು 50% ಮಿಕ್ಸಿಗಾದರೆ ಸಾಕು. ಇದ್ರ ಜೊತೆಗೆ ನಾವು ಡ್ರೈ ಫ್ರೂಟ್ಸ್ ಏನು ನೆನೆ ಹಾಕಿದ್ವೋ ಅದನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಉತ್ತಿತ್ತಿನ ಹಾಗೆ ಹಾಕಿದ್ನಲ್ವ, ಅದರಲ್ಲಿರ್ತಕ್ಕಂಥ ಬೀಜನ ರಿಮೂವ್ ಮಾಡಿದ್ದೀನಿ. ನೋಡಿರಿ, ಇವಾಗ ಈ ಥರ ರಿಮೂವ್ ಮಾಡ್ಕೊಂಬಿಟ್ರೆ ಅದರಲ್ಲಿ ಬೀಜ ಏನಿರಬಾರ್ದು. makhana ಏನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ, ಅದರೊಳಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇದ್ರ ಜೊತೆ ನಾನು ಬಾದಾಮಿನ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊತಿದ್ದೀನಿ. ನಿಮಗೆ ಇದೇ ಡ್ರೈ ಫ್ರೂಟ್ಸ್ ಬೇಕಪ್ಪ ಅಂತೇನಿಲ್ಲ, ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೋ ಆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದು ಪಕ್ಕ ಆಪ್ಷನಲ್ಲು, ನಿಮಗೆ ಟೇಸ್ಟಿ ಬೇಕಿತ್ತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದೇನು ಬೇಕು ಅಂತ ಏನಿಲ್ಲ, ನಾನು ಸುಮ್ಮನೆ ಜಸ್ಟ್ 1 ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ಫಸ್ಟೇ ಡ್ರೈ ಫ್ರೂಟ್ಸ್ ಏನು ಹಾಕ್ಕೊಂಡಿರ್ತೀರೋ ಅದನ್ನಷ್ಟೇ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 4-5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಪೂರ್ತಿ ಪೇಸ್ಟ್ ಥರ ಏನು ಗ್ರೈಂಡ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಅಂದರೆ ಒಂದು 90% ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಪಾಯಸ ಕುಡಿಬೇಕಾದ್ರೆ ಬಾಯಲ್ಲಿ ಸಿಕ್ಕರೂ ಒಂಥರ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ದು. ನಿಮಗೇನಾದರೂ ಫುಲ್ ಪೇಸ್ಟ್ ಥರನೇ ಬೇಕಿತ್ತಪ್ಪ ಅಂದರೆ ಆ ಥರನೇ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪಾತ್ರೆಗೆ 1/4 ಲೀಟ್ರ್ ಆಗೋವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದು ನಿಮಗೆ ಸಿಹಿಗೆ ಎಷ್ಟು ಸಕ್ಕರೆ ಬೇಕೋ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ಹಾಲು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವೇನು ಮಿಕ್ಸಿ ಮಾಡಿಟ್ಟಿರ್ತೀರೋ ಮಖಾನದು ಆ ಡ್ರೈ ಫ್ರೂಟ್ಸ್ದೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಮತ್ತು ಹೈ ಫ್ಲೇಮ್ ಇಟ್ಕೊಂಡು ಹಾಕ್ಲಿಕ್ಕೆ ಹೋಗ್ಬೇಡಿ. ಲೋ ಫ್ಲೇಮೇ ಇಟ್ಕೊಂಡು ಎಲ್ಲ ಡ್ರೈ ಫ್ರೂಟ್ಸ್ ಪೇಸ್ಟ್ನ ಇದ್ರೊಳಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡಬೇಕು. ನೀಟಾಗಿ ಅದರಿರ್ತಕ್ಕಂಥ ಹದ ಎಲ್ಲ ಬಿಟ್ಕೋಬೇಕು ಹಾಲಲ್ಲಿ. ಆ ಥರ ನೀವು ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಇದಕ್ಕೆ ಬೇಕಂದರೆ ನೀವು ತುಪ್ಪ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನು ಲಾಸ್ಟಲ್ಲಿ ತುಪ್ಪ ಆ್ಯಡ್ ಮಾಡ್ತೀನಿ. ನೀವು ಈ ಟೈಮಲ್ಲಿ ಬೇಕಾದರೂ ತುಪ್ಪ ಆ್ಯಡ್ ಮಾಡ್ಕೋಬೋದು. ಈ ಪಾಯಸನ ನೀವು 15 ದಿನಕ್ಕೆ ಒಂದ್ಸರಿನಾಗಲಿ ಇಲ್ಲ ವಾರಕ್ಕೆ ಒಂದ್ಸರಿನಾದರೂ ಮಾಡಿಕೊಡಿ ಮಕ್ಕಳಿಗೆ. ಈ makhana ಒಳಗೆ ರಿಚ್ ಫೈಬರು ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಬ್ರೈನ್ ಡೆವಲಪ್ಮೆಂಟಿಗೆ ಮತ್ತು ವೆಯ್ಟ್ ಮೇಂಟೈನ್ ಮಾಡೋರಿಗೆ, ಇದರ ಜೊತೆಗೆ ನಾವು ಬೋನ್ಸು ಮತ್ತು ಟೀತ್ನ ಸ್ಟ್ರಾಂಗ್ ಮಾಡಲಿಕ್ಕೆ ಮತ್ತು ಡೈಜೆಷನ್ ಪವರ್ನ ಇಂಪ್ರೂವ್ ಮಾಡಲಿಕ್ಕೆ makhana ಹೆಲ್ಪ್ಫುಲ್ ಮಾಡುತ್ತೆ. ಇವಾಗ ನಾನು 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ತುಪ್ಪ ಆ್ಯಡ್ ಮಾಡಿದ ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಾದಮೇಲೆ ಒಂದು 2-3 ನಿಮಿಷ ಕುದಿಲಿಕ್ಕೆ ಬಿಡಿ. ಈ ಥರ ಕುದಿ ಬರಬೇಕು. ಕುದಿ ಬಂದಮೇಲೆ ನೀವು ಸ್ಟವ್ನ ಆಫ್ ಮಾಡಿಬಿಡಿ. ಇದು ಇವಾಗ ಪರ್ಫೆಕ್ಟಾಗಿ ಪಾಯಸ ರೆಡಿ ಆಯಿತು. ಈ ಪಾಯಸ ರೆಡಿ ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟು ನೀವು ಸರ್ವ್ ಮಾಡ್ಕೋಬೋದು. ಸೂಪರಾಗಿರುತ್ತೆ ಈ ಪಾಯಸ ಅಂತೂ. ಸ್ವಲ್ಪ makhana ಟೇಸ್ಟ್ ಮಾಡಲಾರ್ದವ್ರಿಗೆ ಸ್ವಲ್ಪ ಡಿಫ್ರೆಂಟ್ ಅಂತಲೇ ಅನ್ನಿಸ್ಬೋದು, ಬಟ್ ತುಂಬ ಹೆಲ್ತಿ ಬೆನಿಫಿಟ್ ಇರೋದ್ರಿಂದ ಈ ಪಾಯಸನ ಕಂಪಲ್ಸರಿ ಮಾಡ್ಕೊಂಡು ಕುಡೀರಿ. ಇವತ್ತಿನ ರೆಸಿಪಿ ಹೇಗೆ ಬಂದಿತ್ತಂತನೂ ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿದರೆ ಹೇಗಿತ್ತಂತ ಕೂಡ ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ
ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.